ಸೋಡಾ ಹಾಕ್ತೀವಿ, ಯಾಕಂದರೆ ಜೀರ್ಣ ಆಗಬೇಕಲ್ಲ. ಬೆಲ್ಲದ ನೀರು ಇಕ್ತೀವಿ ಎಲ್ಲ ತಿಂಗ್ಳಿಗೆ 3 ಟ್ರಿಪ್ 2 ಟ್ರಿಪ್ ಬೆಲ್ಲದ ನೀರು ಇಕ್ತೀವಿ. ಇಲ್ಲ ಜೀರ್ಣ ಆಗಬೇಕಲ್ಲ, ಅವು ಜೀರ್ಣ ಆಗಿಲ್ಲ ಅಂತಂದರೆ ಇದಾಗ್ತದೆ, ಹೊಟ್ಟೆ ಉದ್ಕೊತವೆ. ಅದಕ್ಕೆ ಆವಾಗ ಆವಾಗ ಒಂದು 20 ದಿವಸ ತಿಂಗ್ಳಿಗೊಂದು ಸತಿ ಒಂದು 10 ಕುರಿಗೆ ಒಂದು ಸ್ಪೂನ್ ಅಷ್ಟು ಹಾಕ್ತೀವಿ ಸೋಡಾ. ಆ ಲೆಕ್ಕದಾಗ ನಾವು ಹಾಕಿ ಅಷ್ಟು ನೀರಿಗೆ ಬಿಟ್ಟರೆ ಅವು ಜೀರ್ಣ ಚೆನ್ನಾಗಾಗ್ತವಂತ.
ಸರ್ ನಮಸ್ತೆ.
ನಮಸ್ತೆ.
ಸರ್, Krushi Geleya ಚಾನಲ್ಗೆ ಸ್ವಾಗತ.
ಹೌದು, ನಮಸ್ತೆ.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಹಾಂ, ನಮ್ಮ ಹೆಸರು ವೆಂಕಟರಾಯಪ್ಪ ಅಂತ, ಬೆಣಕಿನಮಡಗು, ಸಾಸಲು ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ. ನಾವು ಈ ಕುರಿ ಸಾಕಾಣಿಕೆ ಒಂದು ಸುಮಾರು ಒಂದು 8 ವರ್ಷದಿಂದ ನಾವು ಸಾಕಾಣಿಕೆ ಮಾಡ್ತಾಯಿದ್ದೀವಿ. ಇವು ನಮಗೆ ಪ್ರತಿ ವರ್ಷನೂ ಹೆಚ್ಚು ಕಮ್ಮಿ ಒಂದು 400ರಿಂದ 500 ಕುರಿ ಮಾರ್ತಾ ಇರ್ತೀವಿ, ತರ್ತಾ ಇರ್ತೀವಿ. ಜಾಸ್ತಿ ನಾವು ಬಕ್ರಿ ರಂಜಾನ್ಗೆ ಜಾಸ್ತಿ ಮಾರಾಟ ಮಾಡ್ತಾಯಿರ್ತೀವಿ. ನಮ್ಮದು ಹಾಲಿ ಹೆಚ್ಚು ಕಮ್ಮಿ ಒಂದು 400ರಿಂದ 500 ಕುರಿ ನಾವು ಆಮೇಲೆ ಇದ್ದೇ ಇರ್ತೇವೆ.
ಇದು
ನಮ್ಮದು ವರ್ಷ ಪೂರ್ತಿ 400-500 ಕುರಿ ಇದ್ದೇ ಇರ್ತದೆ.
ಫಸ್ಟೆಲ್ಲ ಯಾವ ಮರಿಗಳನ್ನ ಆಯ್ಕೆ ಮಾಡ್ತಾ ಇದ್ವಿ ಇವಾಗ?
ಫಸ್ಟು ನಾವು ಜಾಸ್ತಿ ಕುರಿನೇ, ಕುರಿ ಅಂತಂದರೆ ಎಲ್ಲ ನಾವಷ್ಟು ನಾರಿ ಸುವರ್ಣ ಒಂದಷ್ಟವೆ, ಅದರ ಕ್ರಾಸ್ ಮಾಡ್ತೀವಿ. ಕ್ರಾಸ್ ಮಾಡಿಬಿಟ್ಟು ಅದ್ರಾಗ ಎರಡೆರಡು ಮರಿ ಆಗ್ತವೆ. ಅದರಿಂದ ನಾವು ಎಲ್ಲ ಕ್ರಾಸ್ ತಂದು ಎಲ್ಲ ನಾಟಿ ಕ್ರಾಸ್ನಾಗ ಕ್ರಾಸ್ ಮಾಡಿಸಿರೋದೆ. ನಾರಿ ಸುವರ್ಣ, ಆಮೇಲೆ ಎಳಗಾವು ಅವೆಲ್ಲ ಎರಡು ತಳಿನೂ ಮಾಡಿಬಿಟ್ಟು ನಾವೆಲ್ಲ ಕ್ರಾಸ್ ಮಾಡಿ ಎಲ್ಲ ಇದು ಮಾಡ್ತೀವಿ.
ಹಾಂ ಹಾಂ
ಮರಿ ಮಾತ್ರ ನಾವು ಮರಿಗಳು ಒಂದು 18 kg 20 kg ಬರೋಂಗೆ ಅಷ್ಟೊತ್ತಿಗೆ ನಾವು ಮಾರ್ತಾ ಇರ್ತೀವಿ. ಮರಿಗಳು ನಾವು ಜಾಸ್ತಿ ಕಾಣಲ್ಲ, ಮರಿಗಳೇ ಮಾರ್ತಾ ಇರ್ತೀವಿ. ಒಂದು 12,000, 8,000, 7,000ದಿಂದ ಮಾರ್ತಾನೆ ಇರ್ತೀವಿ. ಮರಿ ನಮ್ಮ ವರ್ಷಕ್ಕೆ ಕನಿಷ್ಠ ಅಂದರೆ ಒಂದು 150-200 ಮರಿ ಸೇಲ್ ಮಾಡ್ತಾ ಇರ್ತೀವಿ. ಮರಿಗಳೇನೆ, ಹೆಣ್ಣು ಮರಿ ಮಾರಲ್ಲ, ಗಂಡು ಮರಿ ಮಾತ್ರ ಮಾರ್ತಾ ಇರ್ತೀವಿ.
ಸರ್, ಬ್ರೀಡಿಂಗು ಜೊತೆಗೆ ಗಂಡು ಎರಡೂ ಸಾಕ್ತಾ ಇದ್ದೀವಿ.
ಹಾಂ, ಎರಡು ಸಾಕ್ತಾ ಇರ್ತೀವಿ.
ಓಕೆ, ಬ್ರೀಡಿಂಗು ಎಷ್ಟು ಮರಿಗಳಿದ್ದಾವೆ ಸರ್?
ಜಾಸ್ತಿ
ಯಾವೆಲ್ಲ ಮರಿಗಳಿದ್ದಾವೆ ಬ್ರೀಡಿಂಗು?
ಬೀಡಿಂಗು ಒಂದು 150 ಮರಿ, 150 ಕುರಿ ಇದ್ದೇ ಇರ್ತೇವೆ ಬೀಡಿಂಗ್ಗೆ.
ಹ್ಞೂ
ಅದರ ಹುಟ್ಟಿರೋವೆಲ್ಲನೂ ಮಾರ್ತಾ ಇರ್ತೀವಿ. ನಮಗೆ ಹೆಣ್ಣು ಮರಿ ಮಾತ್ರ ಇಟ್ಕೊಂಡು ಗಂಡು ಮರಿ ಎಲ್ಲ ಮಾರ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅವು ನಾವು ಗಂಡು ಮರಿ ಹೆಣ್ಣು ಮರಿ ಮಾರಲ್ಲ, ಗಂಡೆಲ್ಲನೂ ಕೊಡ್ತೀವಿ, ಹೆಣ್ಣು ಮಾತ್ರ ನಾವೇ ಸ್ವಂತಕ್ಕೆ ಬಳಸ್ಕೊತಾ ಇರ್ತೀವಿ.
ಸರ್, ಇವು ಯಾವ ಮರಿಗಳು ಇಲ್ಲಿರೋವು?
ಇವೆಲ್ಲನೂ ಎಳಗ ಅಂತೀವಿ ಜಾಸ್ತಿ. ಇವು ಎಳಗ ಅಂತ ಅವೆಲ್ಲ ವೈಟ್ ಮರಿಗಳಿವು.
ಹ್ಞೂ
ನಮ್ದು ಕ್ರಾಸ್ ನೋಡಿ, ಇವೆಲ್ಲ ಕ್ರಾಸು ಆ ಕಡೆಯಿಂದ ಆ ಕಡೆ ಇವೆ ನೋಡಿ.
ಹಾಂ ಹಾಂ
ಇದೆಲ್ಲ ನೋಡಿರಿ, ಇದೆಲ್ಲ ನೋಡಿ, ಇದೆಲ್ಲನೂ ನಮ್ಮ ಇದ್ರಾಗ ಹುಟ್ಟಿರೋವೆ ಇವು. ಇವೆಲ್ಲ ನೋಡಿ ಸರ್, ಇದು ನೋಡಿ, ಇದು ನಾರಿ ಸುವರ್ಣದು ನೋಡಿ, ಅಲ್ಲೊಂದೈತೆ.
ಹ್ಞೂ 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 ಕೆಲವೊಂದು ಮಿಕ್ಸ್ ಇದ್ದಾವೆ.
ಹಾಂ, ಕೆಲವು ನೋಡಿ, ಇದು ಅಷ್ಟೇ, ಎಲ್ಲನೂ ನಾರಿ ಸುವರ್ಣಾಗ ಇದಾಗಿರೋವು.
ಇವೆಲ್ಲ ಮರಿ ಇದ್ದಾಗ ಕೊಂಡ್ಕೊಂಬಂದಿದ್ದ ಅಥವಾ ನೀವು ನಿಮ್ಮಲ್ಲೇ ಹುಟ್ಟಿರೋದು?
ಇಲ್ಲ ಇಲ್ಲ ಇವು ಕೊಂಡಿರೋವು ಅವೆಲ್ಲ ಸ್ವಂತ. ನಾವು ಒಂದು 100 ಮರಿ ನಮ್ಮ ಸ್ವಂತನೇ.
ಹಾಂ ಹಾಂ
ಅವೆಲ್ಲ ಇದಕ್ಕಂತ ಬಕ್ರಿ ಹಬ್ಬಕ್ಕಂತಲೇ ಮಾಡ್ತಾಯಿದ್ದೀವಿ.
ಓಕೆ ಸರ್, ಇವೇ
ಮೇಯಿಸ್ಬಿಟ್ಟು ಇನ್ನು 2 ತಿಂಗಳು 2.5 ತಿಂಗಳೈತಲ್ಲ, 2.5 ತಿಂಗಳು ಫುಲ್ ಕಟ್ಟಿಂಗ್ ಬರ್ತವೆ ಇವು. ಸರಿ, ಇವೆಲ್ಲ ನೋಡ್ರಿ, ಇವು ಅಷ್ಟೇ.
ಇವೆಲ್ಲ ಮನೆಯಾಗೆ ಹುಟ್ಟಿರವೆ ಇವು.
ಹ್ಞೂ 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 ಇವೆಲ್ಲ ಬಂದ್ಬಿಟ್ಟು ನಾರಿ ಸುವರ್ಣ ಮತ್ತು
ಹಾಂ, ನಾವು ನಾರಿ ಸುವರ್ಣಾಗಿ ಕ್ರಾಸ್ ಆಗಿರೋವು.
ಕ್ರಾಸ್ ಆಗಿರೋವು.
ನಾಟಿ ಕುರಿನಾಗಿ ಕ್ರಾಸ್ ಆಗಿರೋವು.
ಹಾಂ ಹಾಂ ಸರ್, ಈಗ ಅಮೀನಗಡ ಮರಿಗಳು ಎಷ್ಟು ತಿಂಗಳು ಮರಿಗಳು ನೀವು ಕೊಂಡ್ಕೊಂಬಂದ್ರಿ?
ನಾವು 8 ತಿಂಗಳು ಮರಿ ತಂದಿದ್ದೀವಿ.
ಹಾಂ,
ಇವು 8 ತಿಂಗಳು ಮರಿ.
ಓಕೆ.
ಇವು ನಾವು ಇನ್ನೂ 2.5 ತಿಂಗಳು ಬೇಯಿಸ್ತೀವಿ. ವರ್ಷದೊಳಗೆ 9 ತಿಂಗಳು 11 ತಿಂಗಳು ಮಾರಾಕ್ತೀವಿ ಇವು.
ಹ್ಞೂ
ಇವು ಸೇಲ್ಗೆನೆ ಇವು. ಇವು ನಮೀನ್ ಗಾರ್ಡ್ ಅಂತ ಹೇಳ್ಬಿಟ್ಟು ಇವು ಜಾಸ್ತಿ ಇವೇ ಬಕ್ರಿ ಹಬ್ಬಕ್ಕೆ ಹೋಗೋದು. ಕೊಂಬಿರ್ಬೇಕು ಅವ್ರಿಗೆ, ಆ ಕೊಂಬಿಂದನೇ ಅವ್ರಿಗೆ ಇದು.
ಹಾಂ ಹಾಂ
ಅದರಿಂದ
ಮೇನು ಫ್ಯಾಟ್ನಿಂಗ್ ಪರ್ಪಸ್ಸು ತೊಗೊಂಬಂದಿರ.
ಹಾಂ ಹಾಂ
ಎಷ್ಟು ಕೊಟ್ಟಿದೆ ಸರ್ 8 ತಿಂಗಳು ಮರಿಗೆ?
ಸರ್, ಇದು 8 ತಿಂಗಳ ಮರಿಗೆ 11,000, 11,500.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇವೆಲ್ಲ 11,500 ತಂದಿದ್ದು.
ಹ್ಞೂ
ನಾವು ತಂದು ಅವಾಗ ಒಂದು ತಿಂಗಳಾಯಿತು.
ಹಾಂ ಹಾಂ ಹಾಂ
ತಿಂಗಳಿಂದ ಇವಾಗ ಮ್ಯಾಸ ಒಂದು ತಿಂಗಳಾಗಿದೆ. ಇನ್ನು 2.5 ತಿಂಗಳಿಗೆ ಮಾರ್ಬಿಡ್ತೀವಿ ಇವು. ಇವು ಮಾತ್ರ
ಇವೆಲ್ಲ ಒಂದು 25 kg ಇದಾವೆ ಈಗ.
ಇವಾಗ 25 30 kg ಬರ್ತವೆ.
30 kgವರೆಗೂ ಇದಾವೆ.
ಹಾಂ, 30 kg ನೋಡಿ, ಇವೆಲ್ಲ 30 35 kg, ಇವೆಲ್ಲ 30 kg ಮೇಲೆ ಬರ್ತವೆ ನೋಡಿ.
ಹ್ಞೂ ಹ್ಞೂ
ಇವೆಲ್ಲನೂ ನೋಡಿ, ಇವೆಲ್ಲನೂ
ಹ್ಞೂ
35 kg 38 kg ಬರ್ತಾ ಇರ್ತವೆ. ಇಲ್ಲಿಂದ ಈಚೆಗೆ ಫುಡ್ ಹಾಕೋದು ನಾವು, ಇಲ್ಲಿಂದ ಈಚೆಗೆ ಬೆಳವಣಿಗೆ ಆಗೋದು ಅವು.
ಹಾಂ ಹಾಂ
ಹಾಂ, ಇವಾಗ 2 ತಿಂಗಳಿಗೆ ಅಷ್ಟೊತ್ತಿಗೆ 40ರಿಂದ 50 kg minimum ಬರ್ತವೆ.
ಹಾಂ ಮೇಯ್ನು ಇದು ಬಕ್ರೀದ್ ಪರ್ಪಸ್ಗೋಸ್ಕರ ಎಳಗ ಮರಿಗಳು.
ಹಾಂ, ಇವು ಮಾತ್ರ ಬಕ್ರಿಗೆ ಮಾತ್ರ ಇವು.
ಹಾಂ ಹಾಂ
ಇವು ಮಾತ್ರ ಬಕ್ರಿ ಹಬ್ಬಕ್ಕಂತಲೇ ತಂದಿರೋದು ಇವು.
ಎಷ್ಟು ಮರಿಗಳು ಬಕ್ರೀದ್ಗಂತ ತಂದಿದೆ?
ಈ ಬಕ್ರಿಗೆ 130 ಮರಿ ತಂದಿದ್ದೀವಿ. ಹಾಂ, ಇವು 130 ಇವು.
130 ಮರಿಗಳು. ಹ್ಞೂ ಹ್ಞೂ
ಈ ಬಕ್ರಿಗಂತಲೇ 130 ಮರಿ ತಂದಿರೋದು ಇವು.
ಸರ್, ಈಗ ಬಕ್ರೀದ್ಗಂತ ತಂದಾಗ ಮೇಯ್ನು ಟೋಟಲ್ ಎಷ್ಟು kgವರೆಗೂ ಸಾಕಾಣಿಕೆ ಮಾಡ್ಬಿಟ್ಟು ಕೊಡ್ತೇವೆ?
ಹಾಂ ಹಾಂ ನಾವು ಅವು ಸಾಕಣೆ 40ರಿಂದ 50 kg ಗಂಟ ಬರಬೇಕಂತ ಸಾಕಾಣಿಕೆ ಮಾಡೋಣ ಅಂತ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಹೆಚ್ಚು ಕಮ್ಮಿ 30, 32, 34, 30 kg ಮೇಲೆ ಬರ್ತವೆ ನೋಡಿ. ಇವೆಲ್ಲ 35, 36, 37 kg ಬರ್ತವೆ ಇವು. ಇದು ಅದೆಲ್ಲನೂ ನೋಡಿ, ಇವೆಲ್ಲನೂ ನೋಡಿ, ಇವೆಲ್ಲನೂ ಹೆಚ್ಚು ಕಮ್ಮಿ 28, 30, 32 kg ಬರ್ತದೆ ಅದು.
ಹ್ಞೂ ಹ್ಞೂ ಹಾಂ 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 ಸೊ ಇನ್ನು ತಿಂಡಿ ಮತ್ತು ಫೀಡ್ ವಿಚಾರದಲ್ಲಿ ಬಂದಾಗ ಏನೆಲ್ಲ ತಿಂಡಿ ಮತ್ತು ಮೇವು ಕೊಡ್ತೀವಿ?
ನಾವು ಸೈಲೇಜ್ ಮೇವೆ ನೋಡಿ, ಎಲ್ಲ ಸೈಲೇಜ್ ಮೇವೆ ಜಾಸ್ತಿ ಇದೆಲ್ಲನೂ.
ಹ್ಞೂ
ಜೋಳನೇ ಮಿಷಿನ್ಗೆ ಹಾಕ್ಬಿಟ್ಟು ತೆನೆ ತೆನೆನೇ ಮಿಷಿನ್ಗೆ ಹಾಕಿ ಎಲ್ಲನೂ ಆ ಕಡೆ ಬ್ಯಾಗ್ ಮಾಡ್ತೀವಿ. 1 ಟನ್ ಹಿಡಿತದೆ ಒಂದು ಬ್ಯಾಗ್ ಬಂದು. ಅದಕ್ಕೆ ನಾವು ತಿಂಗ್ಳಕ್ಕೆ ವರ್ಷಕ್ಕೆ ಕನಿಷ್ಠ ಅಂದ್ರೆ ಒಂದು 70ರಿಂದ 60ರಿಂದ 70 ಬ್ಯಾಗ್ ಮಾಡ್ತೀವಿ ವರ್ಷ ಪೂರ್ತಿ. ನಾವು ಇದೇ ಜಾಸ್ತಿ ಯೂಸ್ ಮಾಡೋದು ಸೈಲೇಜ್ ಮೇವೇನೆ.
ಅಂದರೆ 3 ಟೈಮು ಸೈಲೇಜ್ ಮೇವು ಕೊಡ್ತೀರಾ ಅಥವಾ ಬೇರೆ
2 ಟೈಮ್ ಕೊಡ್ತೀವಿ. ಒಂದು ಟೈಮು ಹುಲ್ಲು ಹಾಕ್ತೀವಿ, ರಾಗಿ ಹುಲ್ಲು. ಒಂದು ಟೈಮು ರಾಗಿ ಹುಲ್ಲು.
ರಾಗಿ ಹುಲ್ಲು? ಹಾಂ ಸರ್, ಇದು ಫೀಡ್ ಅಂತ ಬಂದಾಗ ಏನೋ ಫೀಡ್ಸ್ ಏನೋ ಕೊಡ್ತೀರಾ ಸರ್?
ಫೀಡು ನಾವು ಫೀಡು ಅಷ್ಟು ಹಾಕ್ತೀವಿ, ಫೀಡು ಅಷ್ಟೇ ಹೆವಿ ಹಾಕಲ್ಲ ನಾವು. ಇದ್ರಾಗ ಜೋಳನೇ ಬೇಜಾನ್ ಇರ್ತದೆ ನಮ್ಮ ಸೈಲೇಜ್ ಮೇವಾಗೆ ಜೋಳ ಇರ್ತದೆ.
ಹ್ಞೂ ಹ್ಞೂ
ಅದರಿಂದ ನಾವು ಹೆಚ್ಚಾಗಿ ಫೀಡು ಹಾಕಲ್ಲ. ಫೀಡು ಹಾಕ್ಬಿಟ್ರೆ ಡೆವಲಪ್ಮೆಂಟ್ ಚೆನ್ನಾಗಿ ಬರ್ತವೆ, ಯಾಕಂದರೆ ಟೇಸ್ಟ್ ಬರೋಲ್ಲ ಮಟನ್. ಈ ಸೈಲೇಜ್ ಮೇವಿಂದ ಟೇಸ್ಟ್ ಚೆನ್ನಾಗಿರ್ತದೆ. ನಮ್ಗೆ ಇವೇ ಮರಿ ಬೇಕೇ ಅಂತ ಬರ್ತಾರೆ ಕೆಲವರು ನಮ್ಮ ಕಡೆ ಇರೋರು ಬೇಜಾನ್ ಜನ ನಮಗೆ ನಿಮ್ಮ ಬೇಕು ನಮ್ಗೆ ಮೊದಲೇ ಹೇಳ್ತಾರೆ, ಒಂದು ತಿಂಗಳಿದ್ದಂಗೆ ನಮ್ಗೊಂದಿಷ್ಟು 10 ಮರಿ ಬೇಕು, 20 ಮರಿ ಬೇಕು ಅಂತ ಅವ್ರು ಹೇಳ್ತಾ ಇರ್ತಾರೆ ನಮ್ಗೆ ಮೊದಲಿಂದನೇ.
ಹ್ಞೂ ಹ್ಞೂ ಓಕೆ ಸರ್, ಇನ್ನು ಶೆಡ್ ವಿಚಾರಕ್ಕೆ ಬಂದಾಗ ಶೆಡ್ ಉದ್ದಳತೆ ಮತ್ತು ಅಗಲ ಎಷ್ಟಿದೆ ಸರ್?
ಹಾಂ, ಉದ್ದ ಇರೋದು 100 ಅಡಿ ಐತೆ ಉದ್ದ. ಅಗಲ ಬಂದು ಈ ಸೆಡ್ ಮಾಡಿರೋ ಇದು ಮಾತ್ರ 38 ಅಡಿ ಐತೆ ಅಗಲ, 100.
38 100. ಎಷ್ಟು ಕುರಿಗಳು ಸಾಕಾಣಿಕೆ ಮಾಡ್ಬೋದು ಸರ್?
ಇದು 500 ಕುರಿ ಸಾಕಾಣಿಕೆ ಇದು, 500 ಕುರಿಗೆ.
500 ಕುರಿ ಸಾಕಾಣಿಕೆ. ಓಕೆ. ಇದು ಮೇಯ್ನು ಟಗರು ಸಾಕಾಣಿಕೆಗೆ ಮಾತ್ರ ಈ ಶೆಡ್ ಮಾಡಿದ್ದು
ಇದು ತೊಗರಿಗೆ, ಆ ಕಡೆ ಇರೋದೆಲ್ಲನೂ ಕುರಿಗೆ.
ಕುರಿಗೆ.
ಆ ಕಡೆ ಎಲ್ಲ ಕುರಿ ಅಲ್ಲಿ ಸ್ಟ್ಯಾಂಡ್ ಮೇಲೆ ಬಿಡಲ್ಲ. ಸ್ಟ್ಯಾಂಡ್ ಮೇಲೆ ಬಿಟ್ಟರೆ ಉದ್ದ ಬಂದ್ಬಿಡ್ತವೆ.
ಹ್ಞೂ.
ಅದರಿಂದ ಅವು ಸ್ಟ್ಯಾಂಡ್ ಮೇಲೆ ಬಿಡಲ್ಲ, ಅವೇನೋ ನೆಲದಾಗಿರಂಗಿದೆ.
ನೆಲದ ಮೇಲೆ ಸಾಕಾಣಿಕೆ ಮಾಡೋದು.
ಅವು ನೆಲದ ಮೇಲೆ ಸಾಕಾಣಿಕೆ, ಹೆಣ್ಣುವೆಲ್ಲ ನೆಲದ ಮೇಲೆ ಸಾಕಾಣಿಕೆ ಮಾಡೋದು.
ಓಕೆ ಸರ್.
ಮರಿಗಳು ಹೆಣ್ಣೆಲ್ಲನೂ ಸಾಕಾಣಿಕೆನೆ ಕೆಳಗಡೆನೆ, ಇವು ಮಾತ್ರ ಮೇಲೆ ಮಾಡ್ತೀವಿ ಅಷ್ಟೇ.
ಹಾಂ ಹಾಂ. ಎಷ್ಟು ಖರ್ಚಾಗಿತ್ತು ಸರ್ ಈ ಥರ ಶೆಡ್ ಮಾಡೋದಕ್ಕೆ?
ಇದು ಒಂದು 28 ಲಕ್ಷ ಹತ್ತತ್ರ 28-30 ಆಗೈತಿ ಇದು.
28ರಿಂದ 30. ಮೇಲೆ ಇದು ಗ್ರೀನು ಪದ ಹಾಕೊಂಡಿದ್ದು.
ಇದು ಈಟು ಇಲ್ಲದೆ ಇದು ಅಷ್ಟು ಅವಾಯ್ಡ್ ಆಗ್ತದೆ ಈಟು ಎಲ್ಲ. ನಮ್ಮ ಕಡೆ ಈಟು ಜಾಸ್ತಿ ಅಲ್ಲ, ಅದು ಈಟು ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಇದು ಹಾಕಿದ್ವಿ.
ಹ್ಞೂ ಹ್ಞೂ
ಕುರಿ ಕರೆಕ್ಟಾಗಿ ಸತ್ತೋಗಿಲ್ಲ ಅಂತಂದರೆ ಕರೆಕ್ಟಾಗಿದ್ದರೆ ಲಾಸ್ ಆಗಲ್ಲ.
ಹ್ಞೂ
ಏನಾದ್ರು ಆ ಕಾಯಿಲೆಗಳು ಬಂದು ಏನನ್ನ ಇದಾದರೆ ಮಾತ್ರ ಲಾಸ್ ಆಗ್ತದೆ, ಇಲ್ಲಾಂದ್ರೆ ಲಾಸ್ ಆಗಲ್ಲ. ಇದ್ರಾಗ ಏನಾದರೂ ನಾವು ಹಾಕಿರೋ ಬಂಡವಾಳಕ್ಕೆ ಮೋಸ ಇಲ್ಲ, ಬಂದೇ ಬರ್ತದೆ. ಇನ್ನು ಲಾಭ ಏನು ಒಂದು ಕುರಿ ಮೇಲೆ ಒಂದು 2,000 3,000 ಲಾಭ ಸಿಕ್ಕೇ ಸಿಗ್ತದೆ. ತಿರ್ಗಿ ಗೊಬ್ಬರ ಲಾಭ ಆಗ್ತದೆ ನಮ್ಗೆ.
ಹ್ಞೂ
ಮೇನ್ ಗೊಬ್ಬರ ಬೇಕು. ನಮ್ಮದು 20 ಟೋಟಲ್ಲು 18 ಎಕರೆ ಐತೆ. ಅದಕ್ಕೆ ಗೊಬ್ಬರ ಮೇನ್ ಗೊಬ್ಬರ.
ಹ್ಞೂ.
ಗೊಬ್ಬರ ನಮ್ಗೆ ಒಂದು ಲೋಡ್ ತರಬೇಕಾದ್ರೆ ಒಂದು ಲಾರಿ ಲೋಡ್ ಇವತ್ತು 40,000 ರಿಂದ 45,000 ರೂಪಾಯಿ ಒಂದು ಲೋಡು. ನಮ್ದು ತಿಂಗ್ಳಿಗೆ ಒಂದು ಲೋಡ್ ಆಗ್ತದೆ ಲಾರಿ ಲೋಡು.
ಕುರಿ ಗೊಬ್ಬರ. ಹಾಂ ಹಾಂ.
40,000 ರೂಪಾಯಿ ಅದೇ ಉಳಿತಲ್ಲ ನಮ್ಗೆ.
ಹೌದು.
ಹಾಂ,
ವರ್ಷಕ್ಕೆ ಒಂದು 5 ಲಕ್ಷ ರೂಪಾಯಿ ಗೊಬ್ಬರದಲ್ಲೇ ಉಳಿಯುತ್ತೆ.
ಗೊಬ್ಬರದಲ್ಲೇ ಒಂದು 8 ಲಕ್ಷ ರೂಪಾಯಿ ಗೊಬ್ಬರನೇ ಉಳಿತದೆ ನಮ್ಗೆ. ಒಂದು 7-8 ಲಕ್ಷ ರೂಪಾಯಿ ಗೊಬ್ಬರನೇ ಆಗ್ತದೆ. ಅದ್ರಾಗ ಒಂದು 10 ಲಕ್ಷ ರೂಪಾಯಿ ಕುರಿ ಮಾರ್ತೀವಿ.
ಹ್ಞೂ.
ಒಂದು 18 19, ಒಂದು 15 ಲಕ್ಷ ರೂಪಾಯಿಗೆ ಯೋಚನೆ ಇಲ್ಲ ವರ್ಷನೂ. ಯಾಕಂದರೆ ಸದ್ಯದ ಮಾಡಬೇಕು. ನಾವು ಮನೆಗೆ ನಾಲ್ವರು ಇದ್ದೀವಿ, ನಾಲ್ವರು ಅದೇ, ನಾವು ಮೂವರು ಅದೇ ಕೆಲಸ ಮಾಡ್ತೀವಿ, ಕುರಿನೇ ನೋಡ್ಕೊತೀವಿ. ನನ್ನ ಲೇಬರ್ ಇರ್ತಾರೆ, ಆ ಲೇಬರೆಲ್ಲನೂ ತೋಟಗಳು ನೋಡ್ಕೊತಾರೆ. ಒಂದು ಮೂವರು ನಾಲ್ವರು ಕುರಿನೇ ಮೇಂಟೈನ್ ಮಾಡೋದು.
Okay sir. Sir, ಇನ್ನು ಕುರಿಗಳು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ ನೀವು?
ಹ್ಞೂ, ನಾವು ಕುರಿಕ ಒಂದು 4 ಬ್ಯಾಚ್ ಮಾಡ್ತೀವಿ.
4 ಬ್ಯಾಚ್.
4 ಬ್ಯಾಚ್, 3 ತಿಂಗಳಿಂದ 4 ತಿಂಗ್ಳಿಗೆ ಒಂದೊಂದು ಬ್ಯಾಚ್. ಅಂದರೆ ನಮ್ಮವು 5 ತಿಂಗಳ ಮರಿಗಳು ನಾವು 4ರಿಂದ 5 ತಿಂಗಳ ಮರಿ ನಮ್ಮವು ಮಾರ್ತೀವಿ. ಅವು ಸ್ಟ್ಯಾಂಡ್ಗೆ ಹಾಕಲ್ಲ, ಅವು ಅಲ್ಲೇ ತೆಳೆದಾಗಿರ್ತವೆ.
ಹ್ಞೂ
ಅವು ಒಂದಷ್ಟು ತಿಂಗ್ಳಿಗೆ ವರ್ಷಕ್ಕೆ ಕನಿಷ್ಠ ಅಂದ್ರೆ ನಾವು ಒಂದು 100ರಿಂದ 200 ಮರಿ ಅವು ಮಾರ್ತೀವಿ.
ಹ್ಞೂ
ಅವೆಲ್ಲನೂ ಒಂದು 6,500 7,000 ಹಂಗೆ ನಮ್ಮ ಮರಿಗಳೇ. ಈ ಮೇಸರು ಈ ಫಾರಮ್ಗಳವ್ರು ಬಂದು ಅವರೇ ನಮ್ಗೆ 10 10 ಬೇಕು, 20 20 ಬೇಕಂತ ಅವರೇ ತಗೊಂಡೋಗ್ಬಿಡ್ತಾರೆ ಬಂದು.
ಹ್ಞೂ ಹ್ಞೂ. 3 ತಿಂಗಳು ಮರಿಗಳೆಲ್ಲ.
4 ತಿಂಗಳಿಂದ 5 ತಿಂಗಳು ಮರಿ ನಾವು ಕೊಡೋದು. 3 ತಿಂಗಳು ಮರಿ ಕುಡಿತವೆ, 3 ತಿಂಗಳು ಕುಡಿತವೆ. ನಾವು ಒಂದು ತಿಂಗಳು ಪೀಡು ಅಷ್ಟು ಮೇವು ಹಾಕಿರ್ತೀವಿ, ಚೆನ್ನಾಗಿ ಲಂತಾಗಿರ್ತವೆ. ಅದಕ್ಕೆ ಅವ್ರು ಬಂದು 6,500ರಿಂದ 7,000 ಕೊಟ್ಟು ತಗೊಂಡು ಹೋಗ್ತಾರೆ ಅವರು.
ಸೊ ಇನ್ನು ಇದು ಮೇವು ಅಂತ ಬಂದಾಗ ಯಾವ ಟೈಮಲ್ಲಿ ಮೇವು ಕೊಡ್ತೀರಾ ಇವಕ್ಕೆಲ್ಲ?
ಮೇವು ಬೆಳಗ್ಗೆ ನಾವು 8ರಿಂದ 9 ಗಂಟೆಗೆ ಅಷ್ಟು ಫೀಡ್ ಹಾಕ್ತೀವಿ. ಫೀಡ್ ಅಂತಂದರೆ ಫೀಡನ್ನು ಜೋಳ ಮಿಕ್ಸಿಂಗ್ ಹಾಕ್ತೀವಿ ನಾವು. ಅದು ಒಂದೊಂದು ಕುರಿಗೆ 200-200 ಗ್ರಾಮ್ ಥರ ಕೊಡ್ತೀವಿ. ಸೈಲೇಜ್ ಮೇವು ಒಂದು ಕುರಿಗೆ 4 kg ಥರ ಕೊಡ್ತೀವಿ. ಒಂದು ಕುರಿಗೆ ಒಂದು ಬೆಳಗ್ಗೆ ಇವಾಗ 2 kg ಬರೋಂಗೆ ಹಾಕಿದ್ದೀವಿ. ತಿರುಗಿ 3 ಗಂಟೆ 4 ಗಂಟೆಗೆ ತಿರುಗಿ 2 kg ಬರೋಂಗೆ ಹಾಕ್ತೀವಿ. ತಿರುಗಿ ನೈಟ್ಗೆ ಒಣ ಹುಲ್ಲು ಹಾಕ್ತೀವಿ. ಒಣ ಹುಲ್ಲು ಒಂದು 100-100 ಗ್ರಾಮ್ ತಿಂತವೆ, 100-150 ಗ್ರಾಮ್ ಹುಲ್ಲು ತಿಂತವೆ.
ಇವೆಲ್ಲ ಇಲ್ಲೇ ಇಲ್ಲೇ ಇರ್ತವೆ.
ಇವೆಲ್ಲ ಇಲ್ಲೇನೆ, ಇಲ್ಲಿ ಆಚೆಗೆ ಬಿಡಲ್ಲ ಇವು, ಇವೆಲ್ಲ ಇಲ್ಲೇ ಇರೋದೇನೆ ಇವು.
ಓಕೆ. ಒಂದೊಂದು ತಿಂಗಳಿಗೆ ಎಷ್ಟು ಡೆವಲಪ್ಮೆಂಟ್ ಆಗುತ್ತೆ ಸರ್? ಎಷ್ಟು kg ಬರುತ್ತೆ ಒಂದೊಂದು ತಿಂಗಳಿಗೆ?
ಮತ್ತು ತಿಂಗಳಿಗೆ ಕನಿಷ್ಠ ಅಂದ್ರೆ ಒಂದು 4 kg 4.5 kg extra ಬರ್ತದೆ, 5 kg ಗಂಟೆ ಬರ್ತದೆ.
ಹ್ಞೂ
ನಾವು ನಮ್ಮ ಫುಡ್ ಕೂಡ ಅದ್ರಾಗೆ
ಹ್ಞೂ ಹ್ಞೂ
5 kg 6 kg 7 kg ಗಂಟೆ ಬಂದುಬಿಡ್ತವೆ ತಿಂಗಳಿಗೆ. ಯಾಕೆಂದರೆ MK ಬಲ್ತಿರ್ಬೇಕು.
ಹೌದು,
ಸಣ್ಣವಾದ ಮರಿಗಳಾದರೆ ಅಷ್ಟು ಡೆವಲಪ್ಮೆಂಟ್ ಆಗಲ್ಲ. ಬಟ್ MK ಬಲ್ತು ಚೆನ್ನಾಗಿದ್ದರೆ ಒಂದು 8ರಿಂದ 10 kg ತಿಂಗ್ಳಿಗೆ ಡೆವಲಪ್ಮೆಂಟ್ ಆಗ್ತದೆ. ಅಥವಾ ಕೊಂಬಿರ್ಬೇಕು ಅವ್ರಿಗೆ ರಂಜಾನ್ಗೆ. ಇದು ನೋಡು, ಅದು ಅವ್ರಿಗೆಲ್ಲ ಕೊಂಬನೇ ಜಾಸ್ತಿ ಇವ್ರಿಗೆ ಅಂತ ಅಟ್ರಾಕ್ಷನ್ ಬೇಕು ಅವ್ರಿಗೆ.
ಅಟ್ರಾಕ್ಷನ್ನು.
ನೋಡಿ, ಈ ಥರ ಅಟ್ರಾಕ್ಷನ್ ಇರ್ಬೇಕು ಅವ್ರಿಗೆ.
ಇವೆಲ್ಲ ಒಂದು 40ರಿಂದ 50 kg ಮರಿಗಳು.
ಹಾಂ ನೋಡಿ, ಇದು ಹೆಚ್ಚು ಕಮ್ಮಿ ಇವಾಗ
ತಲೆ ಲೆಕ್ಕ ಮಾರಾಟ ಮಾಡ್ತೀರಾ ಅಥವಾ kg ಲೆಕ್ಕ ಮಾರಾಟ ಮಾಡ್ತೀರಾ?
ಇಲ್ಲ ಸರ್, ನಾವು ಉಂಡಿ ಲೆಕ್ಕ ಕೊಟ್ಬಿಡ್ತೀವಿ. ನಾವು ಉಂಡಿ ಲೆಕ್ಕನೇ ಕೊಟ್ಬಿಡ್ತೀವಿ.
ಉಂಡೆ ಲೆಕ್ಕ.
ಅವರೇ ಬಂದು ಉಂಡಿ ಲೆಕ್ಕ kg ಲೆಕ್ಕ ಬೇಕಾದ್ರೆ ಉಂಡಿ ಉಂಡಿನೇ ತಗೊಂತಾರೆ ಒಬ್ಬೊಬ್ಬರು. ತೂಕ ತೂಕನೇ ಕೊಟ್ಬಿಡೋದೆ.
ಹ್ಞೂ ಹ್ಞೂ
ಏನು kg ಬಂದರೆ ಅಲ್ಲೇ ಆವ್ರೇಜು ನಮ್ಗೆ ಕೊಡ್ತಾರೆ. ನೋಡಿ, ಈ ಥರ ಕೊಂಬಿರ್ಬೇಕು ಅವರು.
ಮೇಯ್ನ್ ರಂಜಾನ್ಗೆ ನೀವು ತಲೆ ಲೆಕ್ಕನೇ ಕೊಟ್ಬಿಡ್ತೀರಾ?
ಹಾಂ ಹಾಂ ತಲೆ ಲೆಕ್ಕನೂ ಕೊಡ್ತೀವಿ. ಅವರು ಉಂಡಿ ಬೇಕು, ಕೆಲವ್ರು ಉಂಡಿ ಕೇಳ್ತಾರೆ, ಉಂಡಿ ಲೆಕ್ಕದಾಗೂ ಕೊಟ್ಬಿಡ್ತೀವಿ ನಾವು. ನೋಡ್ತೀವಿ ಆವ್ರೇಜ್ ನೋಡ್ತೀವಿ ನಮ್ಗೆ ಈಗ ಎಷ್ಟು kg ಬರ್ತದೆ ನಮ್ಗೆ ಆವ್ರೇಜ್. ನೋಡಿ, ಇದು ಇವತ್ತು ಇದು 60ರಿಂದ 70 kg ಬರ್ತದೆ ಇದೊಂದು. ಇವಾಗ 65 kg 70 kg ಗಂಟೆ ಬರ್ತದೆ ಒಂದೊಂದು ಇದು ಇವಾಗ.
ಹ್ಞೂ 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 ಹೌದು.
ಇವೆಲ್ಲ ಅಷ್ಟೇ ಒಂದು 65ರಿಂದ 70 kg ಬರ್ತವೆ ಇವಾಗೇನೆ. ಇನ್ನೂ ಒಂದು 2 ತಿಂಗಳಿಗೆ ಇನ್ನೂ ಒಂದು 20 kg 22 kg ಜಾಸ್ತಿ ಆಗ್ತದೆ ಇವು.
ಹಾಂ ಹಾಂ ಹಾಂ.
ಮಟನ್ನೇ ಬರ್ತದೆ ಇದು 40ರಿಂದ 50 kg ಒಂದೊಂದು ಕುರಿ ಮಟನ್ನೇ ಬರ್ತದೆ.
ಮೇಯ್ನ್ ಅಮೀನಗಡ ಮರಿಗಳೇ ಫೇಮಸ್ಸು ರಂಜಾನು.
ಅಮೀನ್ ಗಾಡಿ ಮರಿಗಳು ಫೇಮಸ್ಸು. ತಿರ್ಗಿ ಆಮೇಲೆ ನಾವು ಇವು ಹಾಕಲ್ಲ, ಆಮೇಲೆ ನಾವು ಎಲ್ಲ ಚಿನ್ನೂರು ಮರಿ ಹಾಕ್ತೀವಿ.
ಹ್ಞೂ ಹ್ಞೂ
ಚಿನ್ನೂರು ಮರಿ ಅವು 3 ತಿಂಗ್ಳಿಗೆ ಒಂದ್ಸತಿ ಮಾರ್ತಾ ಇರ್ಬೋದು. ಅವು ಡೆವಲಪ್ಮೆಂಟ್ ಆಗ್ತದೆ ನಮ್ಮ ಏರಿಯಾಗೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತದೆ. ಚಿನ್ನೂರು ಮರಿ ಹಾಕ್ತೀವಿ. ಇದು ಬಿಟ್ಟ ಮೇಲೆ ಆಮೇಲೆ ಚಿನ್ನೂರು ಹಾಕೋದು. ಅವು ಒಂದು 3 ಬ್ಯಾಚ್, ಇದೊಂದು ಬ್ಯಾಚ್ ಇವು ಹಾಕ್ತೀವಿ, 3 ಬ್ಯಾಚು ಚಿನ್ನೂರು ಮರಿ ಹಾಕ್ತೀವಿ.
ಮಿನಿಮಮ್ ಒಂದು 50 ಅಂತ.
200 ಮರಿ ಇದ್ದೇ ಇರ್ತದೆ ಡೈಲಿ ನಮ್ಮದು. ಗಂಡು ಮರಿ 200 ಮರಿ ಇದ್ದೇ ಇರ್ತದೆ.
ಹಾಂ.
ತಿಂಗ್ಳಕ್ಕೆ 3 ತಿಂಗ್ಳಿಗೆ ಒಂದ್ಸತಿ ಮಾರಿದ್ರು 250-300 ಮರಿ ತರ್ತಾ ಇರ್ತೀವಿ, 250-300 ಮರಿ ಹೋಗ್ತಾ ಇರ್ತೇವೆ. ಪ್ರತಿ ವಾರನೂ ಬರ್ತಾರೆ, ಈ ಫಾರಮ್ಗಳವ್ರು ಬರ್ತಾರೆ, ನಮ್ಗೊಂದು 50 ಕೊಡು, ಒಂದು 20 ಕೊಡು ಅಂತ. ಆ 20 ಕೊಟ್ಟ ಮೇಲೆ ತಿರ್ಗಿ ಹಂಗೆ ಒಂದು 20, 30, 50, 100 ಹಿಂಗೆ ಹಾಕೊಂಡು ಬರ್ತಾ ಇರ್ತೀವಿ.
ಎಲ್ಲೆಲ್ಲಿ ಹೋಗ್ತೀರಾ ಸರ್ ಮರಿ ತರೋಕ್ಕೆ?
ನಾವು ಜಾಸ್ತಿ ಚಿನ್ನೂರೇ ಜಾಸ್ತಿ ಹೋಗೋದು.
ಹಾಂ ಹಾಂ.
ಅಮೀನ್ಗಾಡ್ಗೆ ಹೋಗ್ತೀವಿ, ಅಮೀನಗಡ ಚಿನ್ನೂರಿಗೆ ಹೋಗೋದು ಜಾಸ್ತಿ ನಾವು. ಈ ಲೋಕಲ್ ತರೋಲ್ಲ ನಾವು, ಸಂತೆಗಳಿಗೆ ತರೋಲ್ಲ. ಸಂತೆಗೆ ತರೋಕೆ ಹೋದರೆ ರೋಗಗಳು ಜಾಸ್ತಿ ಬಂದಿರ್ತವೆ, ಅಟ್ಯಾಕ್ ಆಗುತ್ತವೆ.
ಇದಾದರೆ ಅಲ್ಲಾದರೆ ನಾವು ಹಳ್ಳಿಗಳಾಗ ನೋಡ್ತೀವಿ, ಫಾರಮ್ಗಳು ಅಲ್ಲಿ ಇರ್ತವೆ. ಒಂದೊಂದವ 50 ಮರಿ 30 ಮರಿ ಹಿಂಗೆ ಹಾಕ್ತೀವಿ ನಾವು. ಹೋದರೆ ನಾವು ಒಂದು ವಾರಕ್ಕೆ ಒಂದ್ಸತಿ, ವಾರ ಹೋದರೆ ವಾರ ಬರೋಲ್ಲ ನಾವು, ಎಲ್ಲ ಸೆಲೆಕ್ಷನ್ ಮಾಡ್ಕೊಂಡು ನಾವು ಎತ್ಕೊಂಬರೋದು.
ಅಂದರೆ ಎಲ್ಲ ರೈತರುಗಳ ಹತ್ರ ಒಂದಷ್ಟು.
ರೈತಗಳ ಅಲ್ಲಿ ಒಬ್ಬೊಬ್ರು ತವ 10-20 ಮರಿ ತೆಗಿತೀವಿ. ಅವು ತೆಕ್ಕೊಂಡು ನಾವು ಅವ್ರ ಕಡೆನೇ ತಗೊಂಬಂದು ನಾವು ಡೈರೆಕ್ಟು ಸಂತೆ ತರಲ್ಲ.
ಹ್ಞೂ ಹ್ಞೂ ಹ್ಞೂ
ಸಂತೆಗೆ ತಂದರೆ ನಮಗೆ ಡ್ಯಾಮೇಜ್ ಮೊದಲು ಒಂದು ಸತಿ ಎರಡು ಸತಿ ತಂದು ಡ್ಯಾಮೇಜ್ ಬಂದುಬಿಡ್ತು. ಇನ್ನೊಂದು 100 ಕುರಿಗೇ 12, 13, 15 ಹಿಂಗೆ ಹೋಗ್ಬಿಟ್ಟು. ಈ ಸತಿ ನೋಡಿ ನಾವು ಇಷ್ಟು ತಂದಿದ್ದೀವಿ, ಒರೇ ಒಂದು ಮರಿ ಹೋಯ್ತು ಅಷ್ಟೇ. ತುಳಿದು ಬಿಟ್ಟಿತ್ತು ಬರುವಾಗ, ಲೋಡಾಗಿ ತುಳಿದು ಬಿಟ್ಟು ಒಂದು ಮರಿ ಹೋಗ್ಬಿಡ್ತು ಅಷ್ಟೇ. ಇನ್ನು 130 ಮರಿ ಒಂದು ಮರಿನೂ ಹೋಗಿಲ್ಲ, ಹಂಗೆ ಉಳ್ಕೊಂಡಾಗ.
ಹ್ಞೂ ಹ್ಞೂ
ಅಂದರೆ ನಾವು ಥರ ನೀವು ಇದಿರ್ತದೆ ಗಾಡಿ, ದೊಡ್ಡ ಗಾಡಿ ಇರಬೇಕು. ಚಿಕ್ಕ ಗಾಡಿಗಳು ಹಾಕೋದು ತುಂಬಿಟ್ರೆ ಅವಾಗ ಎಷ್ಟಾಗುತ್ತದೆ, ನಮ್ಮದೇ ದುಡ್ಡು ಹೋಗೋದು. ಹೋದರೆ 300 ರೂಪಾಯಿ ಕುರಿಗೆ ಹೋಗ್ತದೆ, ಹೋದರೆ ಅಲ್ಲಿ 10,000 ರೂಪಾಯಿ ಹೊರ್ಟೋತದಲ್ಲ.
ಹ್ಞೂ
ಎಷ್ಟಾದರೆ ಒಂದು ಕುರಿಗೆ 200ರಿಂದ 250 ರೂಪಾಯಿ ಬೀಳ್ತದೆ ಒಂದು ಮರಿ ಅಲ್ಲಿಂದ ತರಬೇಕಾದ್ರೆ ನಾವು.
ಹೌದು.
ಬಾಡಿಗೆನೇ.
ಓಕೆ ಸರ್. ಸರ್, ಇನ್ನು ವ್ಯಾಕ್ಸಿನೇಷನು ಇದೆಲ್ಲ ಯಾವ ಥರ ಕೊಡ್ಬೋದು?
ನಾವು ವ್ಯಾಕ್ಸಿನೇಷನ್ ನಾವು ಪ್ರತಿ 20 ದಿವ್ಸಕ್ಕೊಂದು ವ್ಯಾಕ್ಸಿನೇಷನ್ ಮಾಡ್ತಾನೆ ಇರ್ತೀವಿ.
ಹ್ಞೂ
ನಾವು ತಪ್ಸಲ್ಲ, 20 ದಿವ್ಸಕ್ಕೊಂದು ಕರೆಕ್ಟಾಗಿ ಮಾಡ್ಕೊಂಡು ಬಂದರೆ ತಿಂಗ್ಳಕ್ಕೆ ವರ್ಷಕ್ಕೆ 5 ವ್ಯಾಕ್ಸಿನೇಷನ್ ಬರ್ತವೆ, ಕರೆಕ್ಟಾಗಿ ಸರೋಗ್ತದೆ ನಾವು.
ಸರ್, ಇನ್ನು ಸೆಂಟ್ರಲ್ಲಿ ಒಂದು ಗಾಡಿ ಮಾಡಿದ್ದೀರಲ್ಲ, ಏನು?
ಅದು ಹುಲ್ಲು, ರಾಗಿ ಹುಲ್ಲು ಹಾಕಕ್ಕೆ ಮಾತ್ರ ಅದು.
ರಾಗಿ ಹುಲ್ಲು ಮಾತ್ರ.
ಇದೆಲ್ಲ ಸೈಲೇಜ್ ಮೇವು ಫೀಡ್ ಹಾಕ್ತೀವಿ.
ಹ್ಞೂ ಹ್ಞೂ
ಅದು ನೈಟ್ಗೆ, ಆ ನೈಟ್ಗೆ ಹಾಕಿರ್ತೀವಿ ಅದು.
ಹ್ಞೂ ಹ್ಞೂ
ಅದು ಮಾತ್ರ ಅದ್ರಾಗ ಹುಲ್ಲು ಮಾತ್ರ ತಿನ್ನೋದಷ್ಟೇ. ಅದು ಹುಲ್ಲು ಮಾತ್ರ, ಅದಕ್ಕೆ ಹುಲ್ಲು ಅದಕ್ಕೆ ಹಾಕಿ ನೋಡಿ, ಅದಕ್ಕೆಲ್ಲ ಹುಲ್ಲು ಪ್ಯಾಕ್ ಮಾಡಿರ್ತೀವಿ.
ಹುಲ್ಲು ಮಾತ್ರ. ಹಾಂ ಹಾಂ
ಆ ಹುಲ್ಲೆಲ್ಲ ಅದ್ರಾಗ ತಿನ್ಕೊಂತೇವೆ. ಇದು ಬೇಜಾರಾದರೆ ಅದು ಬಂದು ತಿಂತಾ ಇರ್ತೇವೆ ಅದು.
ಹ್ಞೂ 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 ಹ್ಞೂ
ಇದಕ್ಕೆ ಅದು ಬೇಕಲ್ಲ, ಅದಕ್ಕೆ ಬೇಜಾರಾದಾಗ ಅದು ಬೇಕಾ ಅದು ತಿಂತೇವೆ, ಇದು ಬೇಕಾ ಇದು ತಿಂತಾ ಇರ್ತೇವೆ. ಇದು ಒಂದು
ಇದು ತಿಂದು ಜೀರ್ಣ ಆಗೋಕ್ಕೆ ಅದು ತಿನ್ನುತ್ತೆ.
ಜೀರ್ಣ ಆಗಕ್ಕೆ ಅದು ತಿಂತಾ ಇರ್ತೇವೆ.
ಸರ್, ಇನ್ನು ನೀರಿನ ವ್ಯವಸ್ಥೆ ಎಲ್ಲ ಯಾವ ಥರ ಮಾಡ್ತೀವಿ?
ನೀರೆಲ್ಲ ನೋಡಿ, ಎಲ್ಲ ಪೈಪ್ ಲೈನ್ ಎಲ್ಲ ಎಲ್ಲ ನೋಡಿ ಪೈಪ್ ಲೈನ್ ಮಾಡಿಬಿಟ್ಟಿದ್ವಿ, ಅಲ್ಲೇ ನೀರು ಬಿಟ್ಬಿಡ್ತೀವಿ.
ಹಾಂ ಹಾಂ ಓಕೆ.
ಎಲ್ಲ ಟ್ಯಾಂಕಿಂದ ಬಂದುಬಿಡ್ತೇವೆ, ಮೇಲೆ ಟ್ಯಾಂಕ್ ಇಕ್ಕಿ ಸಿಂಟ್ಯಾಕ್ ಇಕ್ಕಿದ್ದೀವಿ, ಅದರಿಂದ ಕೆಳಗೆ ಬಂದ್ಬಿಡ್ತೇವೆ ನೀರೆಲ್ಲ.
ಹ್ಞೂ ಹ್ಞೂ ಓಕೆ ಸರ್, ನೀರು ಜೊತೆಗೆ ಏನೋ ಪೌಡ್ರು ಕೊಡ್ತೀವಿ?
ಬೋರ್ಡ್ ಅಲ್ಲ, ಯಾವಾಗನ ಒಂದು ಸರ್ತಿ ನಾವು ಅವಕ್ಕೆ ಸೋಡಾ ಹಾಕ್ತೀವಿ ಅಷ್ಟೇ. ಒಂದೊಂದು 15 ದಿವ್ಸಕ್ಕೆ ಒಂದು ಸರ್ತಿ ಸೋಡಾ ಹಾಕ್ತೀವಿ, ಯಾಕಂದರೆ ಜೀರ್ಣ ಆಗಬೇಕಲ್ಲ.
ಹಾಂ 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 ಹಾಂ
ಬೆಲ್ಲದ ನೀರು ಇಕ್ತೀವಿ ಎಲ್ಲ ಒಂದು ತಿಂಗ್ಳಿಗೆ 3 ಟ್ರಿಪ್ 2 ಟ್ರಿಪ್ ಬೆಲ್ಲದ ನೀರು ಇಕ್ತೀವಿ. ಇಲ್ಲ ಜೀರ್ಣ ಆಗಬೇಕಲ್ಲ ಅವು, ಜೀರ್ಣ ಆಗಿಲ್ಲ ಅಂತಂದರೆ ಇದಾಗ್ತದೆ, ಹೊಟ್ಟೆ ಊದ್ಕೊತವೆ. ಅದಕ್ಕೆ ಆವಾಗ ಆವಾಗ ಒಂದು 20 ದಿವಸ ತಿಂಗ್ಳಿಗೊಂದು ಸತಿ ಒಂದು 10 ಕುರಿಗೆ ಒಂದು ಸ್ಪೂನ್ ಅಷ್ಟು ಹಾಕ್ತೀವಿ ಸೋಡಾ. ಆ ಲೆಕ್ಕದಾಗ ನಾವು ಹಾಕಿ ಅಷ್ಟು ನೀರಿಗೆ ಬಿಟ್ಟರೆ ಅವು ಜೀರ್ಣ ಚೆನ್ನಾಗಾಗ್ತವೆ ಅಂತ, ಬೆಳವಣಿಗೆಗೂ ಚೆನ್ನಾಗಾಗ್ತದೆ.
ಓಕೆ.
ಈ ಕಡೆ ನೋಡಿ, ಇದು ಅಷ್ಟೇ ರಂಜಾನ್ಗಾಗವೆ, ಇಂಥವೆಲ್ಲ ರಂಜಾನ್ಗೆ ಬರೋವೆ ನೋಡಿ.
ಹ್ಞೂ ಹ್ಞೂ
ಅದು ಓದ್ತದಲ್ಲ ಆಚೆಗೆ ಎಲ್ಲ ರಂಜಾನ್ಗೆ ಬರೋದೆ. ತಿರುಗೋದು ಅಷ್ಟೇ, ಮ್ಯಾಕೆ ಓದ್ತಾನೋ ರಂಜಾನ್ದೇ ಇದು, ಈ ರಂಜಾನ್ ಕೊಡೋದೆ. ಅದಕ್ಕೆ ಕಾಯಿಸಿ ಬೀಳ್ತಾರೆ ಕೆಲವರು, ಇದೇ ಮೇಕೆ ಓದ್ತಬೇಕಂತ ಕಾಯಿಸಿ ಬೀಳ್ತಾರೆ.
ಹಾಂ ಹಾಂ ಯಾವುದು ಬೀಟಲ್ಲ ಸರ್ ಇದು?
ಬಿಟ್ಟಲ್ಲ ಇದು
ಓಕೆ. ಗಂಡು ಮರಿನಾ ಇದು?
ಗಂಡು ಮರಿ. ಇದು ಅಷ್ಟೇ ನೋಡಿ, ಇದು ಗಂಡು ಮರಿನೇ.
ಹ್ಞೂ ಹ್ಞೂ ಬೀಟಲ್ಲಿ ಒಂದಷ್ಟು ಸಾಕೊಂಡಿದಲ್ಲ, ಏನು ಉದ್ದೇಶಕ್ಕೆ ಸರ್?
ಹಾಂ, ಇದು ನೋಡಿ ಸರ್, ಇದು ಈ ಬೀಟಲ್ ಬಿತ್ತನಿಗೆ ಅಂತಲೇ ತಂದಿರೋದು ಇದು.
ಹ್ಞೂ ಹ್ಞೂ
ಇದು ನಮಗೆ 68,000 ರೂಪಾಯಿ ಬಿದ್ದಿದೆ. ಅಲ್ಲೇ
ಬಲ್ಲೆ.
ಪಂಜಾಬಲ್ಲೇ ತಂದಿರೋದು ಇದು.
ಹಾಂ ಹಾಂ.
ಇವೆಲ್ಲ 32,000 ರೂಪಾಯಿ ಬಿತ್ತು.
ಇವು ಹೆಣ್ಮರಿಗಳ ಸರ್ ಇವೆಲ್ಲ?
ಹಾಂ, ಇವೆಲ್ಲ ಹೆಣ್ಣು ಮರಿ, ಇವೆಲ್ಲ 32,000 ರೂಪಾಯಿ ಬಿತ್ತು. ನಾವು ಅಲ್ಲೇ ಸ್ಪಾಟಾಗಿನೇ 32,000. ಈ 2,200 ರೂಪಾಯಿ ಬಾಡಿಗೆ ಬಿದ್ದೈತೆ ಒಂದು ಮರಿಗೆ.
ಹಾಂ. ಓಹೋ, ಒಂದು ಮರಿಗೆ. ಹಾಂ ಹಾಂ.
ಅದು ಬೇರೆ ತರ್ತಾಯಿದ್ರು, ಅವ್ರದಾಗ ನಾವೊಂದು 5 ಮರಿ ನೋಡೋಣ ಅಂತ ಪ್ಲ್ಯಾನ್ ಮಾಡಿ ತರಿಸಿದ್ವಿ, ಚೆಕ್ ಮಾಡೋಣ ಅಂತ ಫಸ್ಟು.
ಒಟ್ಟು ಎಷ್ಟು ಮರಿ ತಂದಿದೆ ಸರ್?
ಇನ್ನು ನಾವು ತಂದು 6 ಮರಿ, 6 ಎಲ್ಲ ಅಲ್ಲಿ ತಂದ ಮೇಕ ಅಬರ್ಷನ್ ಆಗಿಬಿಟ್ವು.
6 ಮರಿ. ಹ್ಞೂ
ಅಬರ್ಷನ್ ಆಗದೆ ತರ್ಬೇಕು, ಅಲ್ಲಿಂದ 5 ದಿವಸ ಬರಬೇಕಲ್ಲ.
ಹ್ಞೂ ಹ್ಞೂ
ನಾವು ಅಲ್ಲಿ ಅಬರ್ಷನ್ ಆಗದಿರೋ ಅಲ್ಲಿ ಇನ್ನು ಮರಿ ಹಾಕೊಂಡು ತರಬಾರ್ದು ನಾವು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಬಂದ್ಮ್ಯಾಕೆ ನಾವು ಮರಿ ಹಾಕೊಂಡು ನಮ್ಗೆ ಸರೋತದೆ, ಸೆಟ್ ಆಗ್ತದೆ.
ಓಕೆ. ಗಂಡು ಎಷ್ಟು ತೊಗೊಂಬಂದು, ಹೆಣ್ಣು ಎಷ್ಟು?
ಹೆಣ್ಣೊಂದು ಗಂಡು 6 ತಂದಿದ್ದೀವಿ.
ಗಂಡು.
ಗಂಡೊಂದು 6 ಹೆಣ್ಣು.
ಹಾಂ, 6 ಹೆಣ್ಣು.
ಹಾಂ ನೋಡಿ ಇವೆಲ್ಲನೂ, ನೋಡಿ ಇವೆಲ್ಲ ನಮ್ಮ ಕುರಿನಾಗ ಬೆಳೆದಿರೋ ಇವೆಲ್ಲ. ನೋಡಿ ಇವೆಲ್ಲನೂ ನಮ್ಮ ಇದ್ರಾಗ ಬಂದಿರೋವೆ ಅವು.
ಹ್ಞೂ ಹ್ಞೂ. ಹೌದಾ ಸರ್?
ಪುಟ್ಲಿನೇ ಅದು, ಅದು ವೈಟ್ ಪ್ಯಾಚ್ ಕಮ್ಮಿ ಅದು.
ಹಾಂ ಹಾಂ ಹಾಂ
ಅದು ಒಂದೊಂದು ಥರ ಬರ್ತವೆ. ಇನ್ನು ಆ ಕಡೆ ಇವೆ ಮೇಕೆ ನಾಟಿ ಕ್ರಾಸ್ ಆಗಿರೋವು, ಇವೆಲ್ಲ ಕ್ರಾಸ್ ಆಗಿರೋವು. ಆ ಕಡೆ ನಾಟಿ ಮೇಕೆವೆ, ಅದ್ರಾಗ ಕ್ರಾಸ್ ಆಗಿರೋದು, ನಾಟಿ ಮೇಕೆ ಕ್ರಾಸ್ ಬಂದಿರೋದು ಅವು.
ಹಾಂ ಹಾಂ. ಹ್ಞೂ ಹ್ಞೂ.
ಇನ್ನು ಅದ್ರಾಗ 2 ಸತಿ ಬೆಳೆದ್ರೆ ತಿರ್ಗಿ ಅದು ಸೇಮ್ ಈ ಥರ ಆಗ್ತದೆ, ಈ ಥರ ಡೆವಲಪ್ಮೆಂಟ್ ಆಗ್ತದೆ ಅವು.
ಹೌದಾ ಸರ್? ಕುರಿ ಮೇಕೆ ಎರಡು ಒಟ್ಟಿಗೆ ಬಿಡ್ಬೋದಾ?
ಬಿಡ್ಬೋದು, ಏನೂ ಆಗಲ್ಲ. ನಾವು ಜಾಸ್ತಿ ಬಿಡಲ್ಲ, ಯಾಕಂದರೆ ಬರೀ ಇವೇ ನೋಡಂಗಿದ್ರೆ ಅವು ಒಂದು ಸತಿ ನೋಡ್ಬೋದು.
ಹೌದು.
ಅದರಿಂದ ಇಲ್ಲೊಂದು ಅನ್ನೋದು ಇಕ್ಕೊಂಡಿರ್ತೀವಿ ಅಷ್ಟೇ, ಜಾಸ್ತಿ ಇಕ್ಕಲ್ಲ.
ಹಾಂ ಹಾಂ.
ತಿರ್ಗಿ ಇದೆಲ್ಲ ಇವು ಪಿಕಪ್ ಮಾಡ್ಬೇಕು, ಇವಾಗ ಪಿಕಪ್ ಮಾಡ್ಬೇಕು. ಇವಾಗ ನೋಡಿ, ಇನ್ನು ಇವು ಜಾಸ್ತಿ ಆಗ್ಬಿಟ್ಟು ದಪ್ಪ ಆದಂಗೆಲ್ಲ ಚೇಂಜ್ ಮಾಡ್ತಾ ಇರಬೇಕು ಫೌಂಡೇಶನ್.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಪಾರ್ಟಿಷನ್ ಮಾಡಬೇಕು.
ಫೌಂಡೇಶನ್ ಹಾಕ್ಬೇಕು. ಇವಾಗ ನೋಡಿ, ಇವಾಗ ಜಾಸ್ತಿ ಆಗ್ತವೆ. ಇವಾಗ ತಿರ್ಗಿ ಒಂದು 5 ಎತ್ತಿ ಇದಕ್ಕೆ ಹಾಕ್ಕೊಂತ ಇರಬೇಕು. ಯಾಕಂದರೆ ಒಂದೇ ಥರ ಇದ್ದರೆ ದಪ್ಪ ದಪ್ಪ ಆಗುತ್ತವೆ, ತಿನ್ನೋಕೆ ತಿನ್ನೋಕ್ಕೂ ಸಾಲ್ಟೇಜ್ ಆಗ್ತದೆ, ತಿನ್ನೋಕ್ಕೂ ಆಗಲ್ಲ.
ಹೌದು ಹೌದು.
ನಾವು ತಂದಿರೋ ಮರಿಗಳು ಎಷ್ಟು ಇಷ್ಟೇ ಎಷ್ಟು ಇದ್ವು, ಚಿಕ್ಕ ಮರಿಗಳಿವು.
ಹಾಂ.
ಇವಾಗ 1.5 ತಿಂಗ್ಳಿಗೆ ಇಷ್ಟ ಆಗವೆ. 1 ತಿಂಗಳು 10 ದಿವಸ ಆಗಿದೆ ನಾವು ತಂದು.
ಓಕೆ ಸರ್, ಇನ್ನು ಮರಿಗಳು ಇವಾಗೇನು ರೇಟ್ ಏನೋ ಜಾಸ್ತಿ ಆಗಿದಾವ?
ಹಾಂ, ಈ ರೇಟ್ ಜಾಸ್ತಿ ಇವಾಗ. ಯಾಕಂದರೆ ಈ ಬಕ್ರಿ ಹಬ್ಬಕ್ಕಂತ ಎಲ್ಲರೂ ಬಂದು ಇವಾಗೇನೆ ರಂಜಾನ್ ಅಂತ ಹೇಳಿ ಇವಾಗ ಬಕ್ರಿ ಹಬ್ಬಕ್ಕೆ ಎಲ್ಲ ಇವಾಗ ಎಲ್ಲರೂ ಇವಾಗ ತೆಗಿತಾರೆ ಮರಿಗಳು.
ಹ್ಞೂ
ಅದನ್ನು ಎಲ್ಲ ರೇಟ್ಗಳು ಮೊದಲಿಗೂ ಇವಾಗ 500 ರೂಪಾಯಿ ಜಾಸ್ತಿ ಮರಿ ಮೇಲೆ, ಒಂದು 500 1000 ರೂಪಾಯಿ ಜಾಸ್ತಿ ಆಗುತ್ತದೆ ಮೊದಲಿಗೂ ಇವಾಗ.
ಹ್ಞೂ ಹ್ಞೂ ಹ್ಞೂ
ಮಾಮೂಲಿ ರೇಟ್ ಮಾಮೂಲಿಗೂ ಇವಾಗ ರೇಟ್ ಜಾಸ್ತಿ ಇವಾಗ. ನೋಡಿ ಕೊಂಬುಗಳು ನೋಡಿ, ಆ ಥರ ಕೊಂಬು ಬರಬೇಕು ನೋಡ, ಆ ಥರ ಇದ್ರೇ ಅವ್ರಿಗೆ ರಂಜಾನ್ಗೆ.
ಕೊಂಬು ತಿರುಗಬೇಕು. ಇನ್ನೂ ಬರ್ತಾವೆ, ಇನ್ನೂ 1.5 ತಿಂಗ್ಳಕ್ಕೆ, 2 ತಿಂಗಳು 2.5 ತಿಂಗಳೈತಲ್ಲ, ಇವೆಲ್ಲ ಕೊಂಬು ಅಷ್ಟು ದಪ್ಪ ಬರ್ತವೆ. ಅವ್ರಿಗೇನಾದ್ರು ಕೊಂಬೆ ನೋಡ್ಬೇಕು, ಅವ್ರು ಕೊಂಬು ನೋಡೇ ಅರ್ಧ ಅವ್ರ ದುಡ್ಡು ಅವ್ರು ಕಾಯಸ ಅವ್ರಿಗೆ.
ಹಾಂ ಹಾಂ ಹಾಂ.
ಅವಕ್ಕೆಲ್ಲ ಇನ್ನೂ ಡಿಸೈನ್ ಮಾಡ್ಬೇಕು, ಅವಕ್ಕೆಲ್ಲ ತೊಳೆದ್ಬಿಟ್ಟು ಎಲ್ಲ ತೊಳೆದು ಅವಕ್ಕೆಲ್ಲ ಬಣ್ಣ ಹಾಕಿ ಎಲ್ಲ ಇದು ಮಾಡ್ಬೇಕು. ಅವಾಗ ರಂಜಾನ್ ಹಬ್ಬಕ್ಕೆ ಮಾಡಿದ್ರೆ ಡಿಸೈನ್ ಮಾಡಿದಷ್ಟು ಅವರು ದುಡ್ಡು.
ಹ್ಞೂ.
ಕೆಲವು ಸೋಕಿಗೇನೆ ದುಡ್ಡು ಕೊಡ್ತಾರೆ, ಕುರಿ ನೋಡಲ್ಲ ಅವರು, ಆ ಕೊಂಬು ನೋಡೇ ದುಡ್ಡು ಕೊಡ್ತಾರೆ.
ಹೌದು.
ಆ ಥರ ಇರ್ತವೆ ಕೆಲವು. ಎಲ್ಲ ಥರ ಎಲ್ಲರೂ ಬರೋಲ್ಲ, ಕಾಯಸಿರೋರು ಆ ಥರ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಸರ್, ನಾವು ಹೋದ ವರ್ಷನೂ ಬಕ್ರೀದ್ ಬ್ಯಾಚ್ ಮಾಡಿದ್ದ ಅಥವಾ?
ಹಾಂ, ಬಕ್ರಿ ಹೋದ ವರ್ಷ ಮಾಡಿದ್ವಿ. ಹೋದ ವರ್ಷ 250 ಮರಿ ಇತ್ತು.
ಹಾಂ, ಎಲ್ಲ ಹೋದ ವರ್ಷ.
ಹ್ಞೂ, ಇಲ್ಲೇ ಒಂದು 180 ಮರಿ ಇಲ್ಲೇ ತಗೊಂಡೋಗ್ಬಿಟ್ರು.
ಹ್ಞೂ
ಇನ್ನು 100 ಮರಿ ಸಂತಿಗೆ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ.
ನೋಡ್ತೀವಿ ನಾವು ಇನ್ನು 10 ದಿವಸ 20 ದಿವಸ ಇದ್ದಂಗೆ ಮಾರ್ಬಿಡ್ತೀವಿ ನಾವು. ಹಬ್ಬದಂಗೆ ಇಕ್ಕೊಳಲ್ಲ ನಾವು.
ಹಾಂ ಹಾಂ.
ಹಬ್ಬದಂಗೆ ಇಕ್ಕೊಂಡ್ಬಿಟ್ರೆ ಒಂದು ದಿವಸ ಹಬ್ಬಕ್ಕೆ ರೈಸ್ ಆಗುತ್ತೆ, ಹಿಂದೆ ಒಂದೊಂದು ದಿವಸ ಹಬ್ಬಕ್ಕೆ ಫುಲ್ ಡೌನ್ ಆಗುತ್ತದೆ. ಅದರಿಂದ ನಾವು ಲಮ್ಸಮ್ ನಾವು ಇನ್ನು 10 ದಿವಸ 20 ದಿವಸ ಇದ್ದಂಗೆ ಎಲ್ಲ ಮಾರ್ಬಿಡ್ತೀವಿ ನಾವು. ಅಷ್ಟು ಒಳಗೆ ಇಕ್ಕೊಳಲ್ಲ ನಾವು.
ಹ್ಞೂ ಹ್ಞೂ.
ಯಾಕಂದರೆ ಹಬ್ಬ ಇನ್ನೊಂದು 18 ದಿವಸ 15 ದಿವಸ ಇದ್ದಂಗೆ 2-3 ಸಂತೆ ನೋಡ್ತೀವಿ, ಎಲ್ಲ ಮಾರ್ಕೊಂಡ್ಬಂದ್ಬಿಡ್ತೀವಿ.
ಏನು ಸಂತೆಲೂ ಮಾತ್ರ ಇಲ್ಲಿ?
ನಾವು ಸಂತೆಯಲ್ಲೂ ಮಾಡ್ತೀವಿ, ಇಲ್ಲಿನೂ ಮಾಡ್ತೀವಿ.
ಇಲ್ಲಿ.
ಇಲ್ಲಿ ಕೆಲವ್ರು ಬರ್ತಾರೆ ನಮಗೆ ಇನ್ನೂ ಒಂದು ತಿಂಗಳಿದ್ದಂಗೆ ಬಂದ್ಬಿಟ್ಟು ನೋಡಿಬಿಟ್ಟು ನಮ್ಮ ಮಾರ್ಕ್ ಹಾಕ್ಬಿಟ್ಟು ಹೊರ್ಟೋಗ್ತಾರೆ ಅವರು. ನಮ್ಗೆ ಇಷ್ಟು ಮರಿ, ಇಂಥ ಮರಿ, ಇಂಥ ಇವೆಲ್ಲ ನಮಗೆ ಬೇಕಂತ ಹೇಳ್ಬಿಟ್ಟು.
ಹಾಂ ಹಾಂ.
ಅಂಥವ್ರಿಗೆ ನಾವು ಆವತ್ತೊಂದು ರೇಟ್ನ ಮೇಸಕ್ಕೆ 2-3-3 ಸಾವಿರ ಇಸ್ಕೊಂತೀವಿ 15 ದಿವಸಕ್ಕೆ.
15 ದಿವಸಕ್ಕೆ.
ಹಾಂ, ಅಷ್ಟು ಅವರು ಇನ್ನು 20 ದಿವಸ ಇದ್ದಂಗೆ ಮಾರ್ಕ್ ಹಾಕ್ಬಿಡ್ತಾರೆ, ಹೋಗ್ಬಿಡ್ತಾರೆ.
ಹಾಂ ಹಾಂ ಹಾಂ. ಹ್ಞೂ
ಅವು ಒಂದು ಮರಿಗೆ ಅವರು ನಾವು ಏನು ಮಾಡ್ತೀವಿ ಹಂಗೆ ನಾವು ಮೇವು ಹಾಕಿ ಸಾಕ, ನಾವು ಮೇಸಷ್ಟು ಅದ್ರ ಎರಡರಷ್ಟು ಡಬ್ಬಲ್ ಆಗ್ತದೆ ಅವ್ರಿಗೆ. ಅಲ್ಲಿ ಮೇಸಕ್ಕೆ ಅವರಿಂದ ಆಗಲ್ಲ, ಒಂದು ಎರಡು ತಗೊಂಡು ಮೇಸಲ್ಲ.
ಹ್ಞೂ
ಅದರಿಂದ ನಾವು ಇಲ್ಲೇ ಮೇಸ್ ಕೊಟ್ಬಿಡ್ತೀವಿ ಅವ್ರಿಗೆ. 2,000ರಿಂದ 2,500 ರೂಪಾಯಿ ಅವ್ರಿಗೆ ಕೊಡ್ತಾರೆ. ಅವರೇ ನೋಡಿಬಿಟ್ಟು ಇನ್ನು ಖುಷಿ ಬಿದ್ದಿನ ಒಂದು ಒಬ್ಬೊಬ್ಬರು 1,000 ಕೊಟ್ಟೋಗ್ಬಿಡ್ತಾರೆ. ನಾವು ಮಾತಾಡೋ ರೇಟ್ಗಿಂತ ಮೇಲೆ ಅವರೇ 1,000 ಕೊಟ್ಟೋಗ್ತಾರೆ, ಕುರಿ ಚೆನ್ನಾಗಿ ಆಗಿಬಿಟ್ಟಿದ್ರೆ. ಅದರಿಂದ ಬಕ್ರಿ ಹಬ್ಬಕ್ಕೆ ರೇಟ್ ಸಿಗ್ತದೆ. ಯಾಕಂದ್ರೆ ನಮ್ಮವು ಮರಿಗಳಾಗ ಲಾಭ ನಮಗೆ. ನಾವು ಹುಟ್ಟಿನ ಮರಿ ಮಾರ್ತೀವಲ್ಲ, ಅದ್ರಾಗ ಲಾಭ ನಮಗೆ, ಇದ್ರಾಗ ಕಮ್ಮಿನೇ ನಮ್ಗೆ ಲಾಭ.
ಹ್ಞೂ ಹ್ಞೂ ಹ್ಞೂ.
ಅವು ನಾವು 3 ತಿಂಗಳು ಮರಿನೇ ನಮ್ಗೆ 6,500 7,000 ಬಂದುಬಿಡ್ತದಲ್ಲ ಬರೀ 3 ತಿಂಗಳಿಗೆ.
ಹೌದು.
ನಾವೇನು ಹಾಗೆ ಬಂಡವಾಳ ಹಾಕಿರಲ್ಲ, ಅದು ಹಾಲು ಕುಡಿತದೆ. ಅಷ್ಟು ಫೀಡು ಸೈಲೇಜ್ ಮೇವು ಹಾಕಿರ್ತೀವಿ. ಡೈಲಿ ಬೆಳಗ್ಗೆ ಸೈಲೇಜ್ ಮೇವು ಕೊಟ್ಬಿಡ್ತೀವಿ. ಅವು ಮರಿಗಳಿಗೆಲ್ಲ ಸೈಲೇಜ್ ಮೇವು ಕೊಟ್ಬಿಡ್ತೀವಿ. ಬೆಳಗ್ಗೆ ಸಾಯಂಕಾಲಕ್ಕೆ ಅವೇ ತಿನ್ಕೊಂಡಿರ್ತೇವೆ ಸೈಲೇಜ್ ಮೇವು. ಆಮೇಲೆ ಸೊಪ್ಪು ಕಟ್ತೀವಿ, ಅಗಿಸೆ ಸೊಪ್ಪು. ಅದಕ್ಕಂತಲೇ 2.5 ಎಕರೆ ಸೊಪ್ಪು ಹಾಕಿ ಸೊಪ್ಪು ಮೇಯಿಸ್ತಾ ಇದ್ವಿ, ಅಗಿಸೆ ಸೊಪ್ಪು ಅಂತ.
ಹ್ಞೂ.
ಅದು ಹಾಕ್ಬಿಟ್ರೆ ಚೆನ್ನಾಗಿ ಮರಿಗಳು ಚೆನ್ನಾಗಿ ಉಕ್ತು ಬರ್ತವೆ.
ಸರ್, ಇನ್ನು ಸೈಲೇಜ್ ಎಷ್ಟು ಎಕರೆಲಿ ನೀವು ಬೆಳ್ಕೊತೀರಾ?
ಸೈಲೇಜಲ್ಲಿ ನಮ್ಮದು 6 ಎಕರೆ ಸೈಲೇಜ್, 6 ಎಕರೆ ಜೋಳ ಬೆಳಿತೀವಿ. 6 ಎಕರೆದ ಜೋಳನೂ ಸೈಲೇಜ್ ಮಾಡ್ತಾನೆ ಇರ್ತೀವಿ. ಮೂರು ಬ್ಯಾಚ್ ಮಾಡ್ತೀವಿ ವರ್ಷಕ್ಕೆ.
ಹ್ಞೂ ಹ್ಞೂ.
3 ಬ್ಯಾಚನ್ನು ಕಟ್ ಮಾಡಿ ಕಟ್ ಮಾಡಿ ಸೈಲೇಜ್ ಮಾಡ್ತಾ ಇರ್ತೀವಿ. ಆ ಮುಗ್ದೋಗಷ್ಟೊತ್ತಿಗೆ ಒಂದು 3 ತಿಂಗಳು 4 ತಿಂಗಳು ಬರ್ತದೆ ಒಂದೊಂದು ಬ್ಯಾಚ್ದು. ಹಂಗೆ ಹಾಕ್ತಾ ಇರ್ತೀವಿ, ತಿಂತಾ ಇರ್ತೇವೆ ಅವು.
Okay sir.
ನಮ್ಮ ದನ ಬೇರೆ ಇದ್ದು ದನ ಮಾರಿಬಿಟ್ವಿ. ಇವಾಗ 3 ಎಮ್ಮೆ ಅಷ್ಟೇ.
ಹ್ಞೂ ಹ್ಞೂ. ಒಂದು 3 ಎಮ್ಮೆ, ಒಂದು 2 ಹಳ್ಳಿಕಾರ್ ಇದ್ದಾವೆ.
ಹಾಂ ಹಾಂ ಮಿಷಿನ್ ಹೊಡಿತೀವಿ ಎಲ್ಲ ಶಾಪ್ ಕಟ್ರಾಗೆಲ್ಲ ಅದರಲ್ಲೇ ಹೊಡೆಯೋದು.
ಹ್ಞೂ
ಮಿಷಿನ್ ಜೋಳ ಕಡ್ಡಿ ಎಲ್ಲ ನಾವು ತೆನೆ ತೆನೆನೇ ಹಾಲು ತುಂಬ್ತಾ ಇರ್ತಿದ್ದಲ್ಲ, ಆವಾಗೇ ಹೊಡೆಯೋದು. ನೋಡಿ ಈ ಥರ ಥರ ಕಾಳೆಲ್ಲ ಹಿಂಗೆ ಇರ್ತದೆ,
ಹ್ಞೂ.
ಎಲ್ಲ ತಿಂದಾಕ್ಬಿಟ್ಟು ಕಾಳು ನೋಡಿ ಹಿಂಗೆ ಸೈಲೇಜ್ ಮೇವು ಹಂಗೆ
ಹಿಂಗೆ ಮಾಡಿದಾಗ ವೇಸ್ಟೇಜು ಕೆಡಲ್ಲ, ಎಲ್ಲ ತಿಂದಾಕ್ಬಿಡುತ್ತೆ.
ಎಷ್ಟು ಹೋಗಲ್ಲ, ಎಷ್ಟು ಒಂಚೂರು ಹೋಗಲ್ಲ. ಇದೆಲ್ಲ ಫುಲ್ ತಿಂದಾಕ್ಬಿಡ್ತದೆ, ಒಂಚೂರು ಬಿಡಲ್ಲ.